ಸರ್ಕಾರ ಇಲ್ಲಿ ಜನ ಇಲ್ಲ, ಹೆಣಗಳು ಇದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ನಮಗೆ ಆ ಥರ ಅನಿಸ್ತದೆ.
ಭಾಳಷ್ಟು ಜನಗಳು ಇಲ್ಲಿಂದ ಊರು ಬಿಟ್ಟು ಹೋಗ್ತಾರೆ ಸರ್. ಖುದ್ದು ನಾವೇ ಆಗಿದ್ರು ಈ ಸರಿ ನಾವು ಭಯಪಟ್ಟು ಏನಂದ್ರೆ ನಾವು ಇವಾಗ ಬೇರೆ ಕಡೆ ಹೋಗಿ ಮನೆ ಮಾಡಿ ಉಳ್ದೇವು ಸರ್. ನಾವು ಊರವರೇ ಮನೆ ಎಲ್ಲ ಇಲ್ಲಿ ಬಿಟ್ಕೊಟ್ಟು ಹುಮ್ನಾಬಾದ್ಗೆ ಹೋಗಿ ಸೆಟ್ಲ್ ಆಗಿದ್ದೆವು.
ಈಶ್ವರ್ ಖಂಡ್ರೆ ಅವರು ಇದೇ ಊರವ್ರು, ಇದೇ ಬರ್ತದೆ ಅವ್ರಿಗೂ. ಅವ್ರು ಬಂದು ಇಲ್ಲೆಲ್ಲ ಪ್ಲಾಸ್ಟಿಕ್ ಹಾಕ್ಲತ್ತಾರ, ಅವ್ರ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಏನೋ ಒಂದು ಇದ್ದಿದ್ರೆ ಬೇಕು ಅಲ್ಲಿ ಇಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಸುಖದಾಗಿದ್ದಿದ್ರೆ ಮನ್ಯಾಗ, ಬೇರೆಯವ್ರು ಏನು ಕಷ್ಟದಾಗಿದ್ದಾರೆ ಬಂದು ಕೇಳ್ಕೊಬೇಕಲ್ಲ. ಕೇಳಿದ್ರೆ ಅಂದ್ ಗೊತ್ತಾಗುತ್ತೆ ಏನು ಸಣ್ಣ ಇದು ಸಮಸ್ಯೆ ಅದ ಏನಿಲ್ಲ. ಈಗ ಅವ್ರು ಅಲ್ಲಿ ಇದ್ದು ನಾವು ಇಲ್ಲಿಂದ ಹೆಂಗೆ ಹೇಳ್ತಾರೆ ಅವರು?
ನಿನ್ನೆಯ ಸಂಚಿಕೆಯಲ್ಲಿ ಸಿಂದನಕೇರ ಮತ್ತು ಮೋಳಕೇರ ಗ್ರಾಮಗಳ ಗುಳೆ ಸಮಸ್ಯೆಯ ಬಗ್ಗೆ ಸಂಪೂರ್ಣ ವರದಿ ನೋಡಿದ್ದೀರಿ. ಅಲ್ಲಿನ ಗುಳೆ ಸಮಸ್ಯೆಗೆ ಇನ್ನೊಂದು ಕರಾಳ ಕಾರಣವೆಂದರೆ ಈ ಕಸ ವಿಲೇವಾರಿ ಘಟಕ.
ಸುಮಾರು 25 ವರ್ಷದಿಂದ ಇದೆ ಇದು. ಇದರಿಂದ ಸಮಸ್ಯೆ ಏನಾಗ್ತದೆ ಅಂದರೆ ಆನೆಕಾಲು ಮತ್ತು TB ಮತ್ತು ಮಲೇರಿಯಾ, ಡೆಂಗು ಮತ್ತು ಚರ್ಮ ರೋಗ ಮತ್ತು ನರ ದೌರ್ಬಲ್ಯ ಮತ್ತು ಹುಟ್ಟುವ ಮಕ್ಕಳು ಆರೋಗ್ಯವಾಗಿ ಹುಟ್ಟುತ್ತಾ ಇಲ್ಲ. ಹುಟ್ಟು ಕೂಡಲೇ ಆಸ್ಪತ್ರೆಗೆ ಸೇರಿಸುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ಸುಮಾರು ನಾವು 7-8 ವರ್ಷದಿಂದ ಹೋರಾಟ ಮಾಡ್ತಾನೆ ಬಂದಿದ್ವಿ.
ಯಾರಿದು ಗಮನ ಹರಿತಾ ಇಲ್ಲ, ಏನಿಲ್ಲ. ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಏನು ಸಮಾಜದಾಗ ಬರ್ತಾ ಇಲ್ಲ. ಯಾರನ್ನ ಬರ್ರಿ ಇಲ್ಲಿ ಊರ ಸಮಸ್ಯೆ ಏನದ ನೋಡಿದ್ರೆ ನೋಡಲ್ಲ, ಏನೂ ಅರ್ಥ ಆಗ್ಲತ್ತಿಲ್ಲ. ಏನು ಮಾಡ್ಲತ್ತೀರಿ ಏನಿಲ್ಲ. ಇದು ನೋಡ್ರಿ, ಇದು ಎಷ್ಟು ಕಷ್ಟ ಕಸ ಅದ ಏನಿಲ್ಲ. ಎಷ್ಟು ಹೆಣಗಳು ತಂದು ಸುಡ್ತಾ ಇದ್ದಾರೆ ಇಲ್ಲಿ. ರಾತ್ರಿ ಎಲ್ಲ ಬಂದಿದ್ರೆ ವಾಸನೆಯಿಂದ ಯಾರು ಇಲ್ಲಿ ಹೋಗ್ತಾ ಇಲ್ಲ ಇಲ್ಲಿಂದು. ಭಾಳಷ್ಟು ನಾಯಿಗಳು ಬೇರೆ ಬೆನ್ನು ಹತ್ತಾ ಇದ್ದಾವೆ. ನೈಟ್ ಆಯ್ತಂದ್ರೆ 6 ಗಂಟೆ ಮುಂದೆ ಯಾರು ಬರ್ಲಕ್ಕೆ ಅನ್ಸ್ತಾ ಇದ್ದಾರೆ ಇಲ್ಲಿ. ಯಾರ ಬಂದು ನೋಡ್ಲತ್ತೀರ, ಯಾರು ನೋಡ್ಲತ್ತಿಲ್ಲ.
ಮತ್ತು ರಾತ್ರಿ ಬರೋ ಹೊತ್ತಿನಾಗೆಲ್ಲ ಅಂದ್ರೆ ನಾಯಿಗಳು ಇಲ್ಲೆಲ್ಲ ಜಾಸ್ತಿ ನಾಯಿಗಳಾಗಿದ್ದಾವೆ. ನಾಯಿ ಕಾಟ ಕೊಡ್ತಾಯಿದ್ದಾವೆ ಸರ್, ಯಾರಿಗೂ ಓಡಾಡ್ಲಕ್ಕೆ ಬಿಡ್ತಾಯಿಲ್ಲ. ನಾನು ಮೊನ್ನೆ ನಾನೇ ಬರ್ತಾಯಿದ್ದೆ, ರಾತ್ರಿ 9 ಗಂಟೆಗೆ ಬರ್ತಾಯಿದ್ರೆ ನಾಯಿಗಳು ನನ್ನ ಅಟ್ಟಾಡ್ಸ್ಕೊಂಡು ಬೆನ್ನು ಹತ್ತಿದ್ವು. ಅಲ್ಲಿ ನಮ್ಮ ಊರಾಗ ಏನಂದ್ರೆ ಭಾಳ ನಮ್ಮ ಗಲ್ಲಿಯಲ್ಲಿ ಸರ್, ಮತ್ತೊಂದು ಹುಡುಗಿ 10-12 ವರ್ಷದಾಕಿ ಹುಡುಗಿ ಏನಂದ್ರೆ ಆಕಿಗೆ ಕೊರೋನಾ ಬಂತು ಸರ್. ಕೊರೋನಾ ಬಂತು, ಒಬ್ಬಾಕಿ ಮಲೇರಿಯಾ, ಡೆಂಗು, ಸುಮಾರು ನಮ್ಮ ಗಲ್ಲಿಯಲ್ಲಿ ಸರ್ ಬಕ್ಕುಳ್ ಬಕ್ಕುಳ್ ನಮ್ಮ ಊರಾಗ ರೋಗಗಳು ಹರಡ್ಲತ್ತಾವ ರೀ. ಆನೆಕಾಲು ರೋಗ ಅಂತೂ ನಮ್ಮ ಊರಲ್ಲಿ ಜಾಸ್ತಿನೇ ಆಗ್ಬಿಟ್ಟದೆ ಸರ್.
ಹುಮನಾಬಾದ್ ತಾಲೂಕಿನ ಸಿಂದನಕೇರ ಗ್ರಾಮದ ಸಮೀಪ ಕಸ ವಿಲೇವಾರಿ ಘಟಕ ನಿರ್ಮಾಣ ಮಾಡಲಾಗಿದ್ದು, ಇದರಿಂದಾಗಿ ಸಿಂದನಕೇರ ಸೇರಿದಂತೆ ಸುತ್ತಮುತ್ತಲ ಗ್ರಾಮಸ್ಥರಿಗೆ ರೋಗಗಳು ತಗುಲಿ ಪರಿತಪಿಸುವಂತಾಗಿದೆ. ಜೊತೆಗೆ ಇಲ್ಲಿನ ಗ್ರಾಮಸ್ಥರು ತಮ್ಮ ಜಮೀನುಗಳನ್ನು ಮಾರಿ ಬೇರೆ ಊರುಗಳಿಗೆ ಸ್ಥಳಾಂತರ ಆಗುತ್ತಿದ್ದಾರೆ ಎಂದು ಹೇಳುತ್ತಾರೆ ಇಲ್ಲಿನ ಗ್ರಾಮಸ್ಥರು.
ಎಷ್ಟು ಹೋರಾಟ ಮಾಡ್ಲತ್ತೀವಿ, ಯಾರು ಗಮನ ಹರ್ಸ್ಕೊಳತ್ತಿಲ್ಲ. ಇಲ್ಲ ನಮ್ಮ ಇದು ಏನು MLA ಸಾಬ್ರು ಏನಾರ ಅವರನ್ನು ಬಂದು ನೋಡಬೇಕಲ್ಲ. ಎಲೆಕ್ಷನ್ ಟೈಮಿಗೆ ಅಷ್ಟೇ ಎಲ್ಲರೂ ಬರ್ತಾರೆ, ಬಂದು ಅದು ಇದು ಹೇಳಿ ತಮ್ಮ ತಮ್ಮ ಕೆಲಸ ಮಾಡ್ಕೋತಾರೆ. ತಕ್ಲೀಫ್ ಇದ್ದಾಗ ಯಾರು ಬರಂಗಿಲ್ಲ. ಇದು ಯಾರು ನೋಡ್ಬೇಕಿದು? ಬರ್ರಿ ಎಲ್ಲರೂ ಬಂದು ಇಲ್ಲಿ ನೋಡ್ರಿ, ಎಷ್ಟು ಕಷ್ಟ ಅದ ಏನಿಲ್ಲ, ಎಷ್ಟು ಪೊಲ್ಯೂಷನ್ ಆಗ್ಲತ್ತದ ಇಲ್ಲಿ.
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಕೊಡ್ತಾನೆ ಬಂದಿದ್ದೀವಿ. ಆದರೆ ಇಲ್ಲಿವರೆಗೂ ಯಾವುದೇ ಅಧಿಕಾರಿಗಳು ಬಂದು ಇದಕ್ಕೆ ನಾವು ಏನಾದರೂ ಒಂದು ಅಂತ್ಯ ಹಾಡ್ತೀವಿ ಅಂತ ಹೇಳಿದ ಉದಾಹರಣೆ ಇಲ್ಲ. ನೋಡ್ತೀವಿ, ಮಾಡ್ತೀವಿ ಅಂತ ಹೇಳ್ತಾರೆ. ಕಳೆದ ನಾವು ಮೇ ತಿಂಗಳಲ್ಲಿ ಇಲ್ಲೇ ಒಂದು ಹೋರಾಟ ಇಟ್ಕೊಂಡಿದ್ವಿ ಊರಲ್ಲಿ. ಇಲ್ಲೇ ಯಾವುದೇ ವಾಹನಕ್ಕೆ ನಾವು ಬರಗೊಟ್ಟಿಲ್ಲ. ಆವಾಗ ಗ್ರೇಡ್ 2 ತಹಸೀಲ್ದಾರ್ ಮೇಡಮ್ ಅವ್ರು ಬಂದು ಹೇಳಿದ್ರು, ಇಲ್ಲ ನಾವು ಮಾಡ್ತೀವಿ ಅಂಥೇಳಿ. ಮತ್ತು ಪುರಸಭೆ ಚೀಫ್ ಆಫೀಸರ್ ಬಂದಿದ್ದರು, ಅವರು ಕೂಡ ನಾವು ಮಾಡ್ತೀವಿ, ಹೇಳ್ತೀವಿ, ಸಂಬಂಧಪಟ್ಟವರಿಗೆ ಪತ್ರ ಬರಿತೀವಿ ಅಂತ ಹೇಳಿದರು. ಬಟ್ ಯಾವುದೇ ರೀತಿ ಪತ್ರ ಬರೆದಿಲ್ಲ. ಮತ್ತು ಇದು ಎಷ್ಟೇ ನಾವು ಊರದವ್ರು ಹೋರಾಟ ಮಾಡಿದ್ರು ಕೂಡ ಇದು ಯಾವುದೇ ಕೂಡ ಯಾರೂ ಕೂಡ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ.
ಈ ಗ್ರಾಮದಲ್ಲಿ ಸುಮಾರು 15ರಿಂದ 20 ವರ್ಷಗಳಿಂದ ಕಸ ವಿಲೇವಾರಿ ಮಾಡಲಾಗುತ್ತಿದೆ. ಹುಮನಾಬಾದ್ ಪಟ್ಟಣದ ಸಂಪೂರ್ಣ ಕಸವನ್ನ ಈ ಸ್ಥಳಕ್ಕೆ ತಂದು ಸುರಿಯಲಾಗುತ್ತಿದೆ. ಇದು ಸಿಂದನಕೇರ ಗ್ರಾಮದ ಹತ್ತಿರವೇ ಇರುವ ಕಾರಣದಿಂದಾಗಿ ಗ್ರಾಮಸ್ಥರು ಅನಾರೋಗ್ಯದಿಂದ ನರಳುತ್ತಿದ್ದು, ಗ್ರಾಮಸ್ಥರು ಆತಂಕದಲ್ಲಿ ಬದುಕುತ್ತಿದ್ದಾರೆ.
ಸೊಳ್ಳೆ ಕಚ್ಚಿ ಊಟ ಮಾಡ್ತಾಯಿದ್ರೆ, ಊಟ ಮಾಡ್ತಾಯಿದ್ದೀವಿ ಅಂದರೆ ನೊಣಗಳು, ಮಚ್ಚರ್ಗಳು ಭಾಳಷ್ಟು ಬರ್ತವೆ ಸರ್. ಪ್ಲೇಟ್ ಮೇಲೆ ಓಡಾಡ್ತಾವೆ, ಊಟ ಮಾಡೋಕ್ಕಾಗ್ತಾಯಿಲ್ಲ, ಬಕ್ಕುಳ್ ತೊಂದರೆ ಆಗ್ಲತ್ತರಿ. ಇದು ಕಚರ ಪಟ್ಟಿ ಇಲ್ಲಿಂದ ತೆಗೆದಾಕ್ಬೇಕು ಸರ್. ಇಲ್ಲಿಂದೆಲ್ಲ ಈಗ ನಾವು 2010-12 ಹಿಡಿದು ಸರ್, ಇದು ಅವಾಗಿನ ಹಿಡಿದು ನಾವು ಚಿಕ್ಕವ್ರು ಇದ್ದಾಗಿನಿಂದ ಸ್ಟ್ರೈಕ್ದಾಗ ನಾವು ಪಾಲ್ಗೊಳ್ತಾ ಇದ್ದೆವು. ಯಾರೂ ನಮಗೇನಂದ್ರೆ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಶಾಸಕರಾಗಲಿ, ಮಾಜಿ ಶಾಸಕರಾಗಲಿ, ಕಾಂಗ್ರೆಸ್ ಇರಲಿ, BJP ಇರಲಿ ಸರ್, ಯಾರೇ ಇದ್ದರೂ ಸಹ ನಮ್ಮ ಊರಲ್ಲಿ ಬಕ್ಕುಳ್ ತೊಂದರೆ ಆಗ್ತಾಯಿದೆ ಸರ್. ಇದು ಬಂದು ತೆಗೆದು ಕೊಟ್ಟು ಹೋದ್ರೆ ನಮ್ಗೆ ಎಲ್ಲರಿಗೆ ನಮ್ದೊಂದು ಜೀವಕ್ಕೆ ರಕ್ಷಣೆ ಕೊಟ್ಟಂಗೆ ಐತೆ ಸರ್. ಭಾಳಷ್ಟು ಜನಗಳು ಇಲ್ಲಿಂದ ಊರು ಬಿಟ್ಟು ಹೋಗ್ತಾರೆ ಸರ್. ಖುದ್ದು ನಾವೇ ಆಗಿದ್ರು ಈ ಸರಿ ನಾವು ಭಯಪಟ್ಟು ಏನದ ನಾವು ಈಗ ಬೇರೆ ಕಡೆ ಹೋಗಿ ಮನೆ ಮಾಡಿ ಉಳ್ದೇವು ಸರ್. ನಾವು ಊರವರೇ ಮನೆ ಎಲ್ಲ ಇಲ್ಲಿ ಬಿಟ್ಕೊಟ್ಟು ಹುಮ್ನಾಬಾದ್ಗೆ ಹೋಗಿ ಸೆಟ್ಲಾಗಿದ್ದೆವು. ಭಾಳ ತೊಂದರೆ ಆಗ್ತಾಯಿದೆ. ಇದು ಆದಷ್ಟು ಜಲ್ದಿ ಸರ್ ತೆಗೆದಾಕಿ ನಮ್ಮ ಊರವ್ರ ಮೇಲೆ ಕರುಣೆ ತೋರಿಸ್ಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ, ನಮ್ಮ MLA ಸಾಬ್ರಿಗೆ ನಾ ಇದ್ರ ಮುಖಾಂತರ ನಿಮ್ಗೆ ಹೇಳೋಕೆ ಇಷ್ಟಪಡ್ತೀನಿ ಸರ್.
ಕಸ ವಿಲೇವಾರಿ ಘಟಕದಲ್ಲಿ ಕಸ ಪುಡಿ ಮಾಡುವ ಯಂತ್ರಗಳಿದ್ದರೂ ಅವುಗಳು ಉಪಯೋಗಕ್ಕೆ ಬಾರದಂತಾಗಿದೆ. ಯಾವಾಗ ನೋಡಿದ್ರೂ ಆ ಯಂತ್ರಗಳು ಬಂದಿರುತ್ತೆ. ಅಲ್ಲಿ ಕೃಷಿ ಹೊಂಡ, ಫಿಲ್ಟರ್ ಮೆಷಿನ್, ಗೊಬ್ಬರ ಶೇಖರಿಸಿಡುವ ಗೋದಾಮು ಹೀಗೆ ಎಲ್ಲ ವ್ಯವಸ್ಥೆ ಇದ್ದರೂ ಕೂಡ ಯಾವುದೂ ಉಪಯೋಗಕ್ಕೆ ಬರುತ್ತಿಲ್ಲ. ಕಸವನ್ನ ಅಲ್ಲಿಯೇ ಸುಡಲಾಗುತ್ತೆ. ಹಾಗೆಯೇ ಅಪರಿಚಿತ ವ್ಯಕ್ತಿಗಳು ಮೃತಪಟ್ಟರೆ ಅದೇ ಜಾಗದಲ್ಲಿ ತಂದು ಸುಡಲಾಗುತ್ತೆ. ಅದೇ ರೀತಿ ಯಾವುದೇ ಪ್ರಾಣಿ ಪಕ್ಷಿಗಳು ಸತ್ತರೂ ಕೂಡ ಅದೇ ಜಾಗಕ್ಕೆ ತಂದು ಬಿಸಾಡಿ ಹೋಗ್ತಾರೆ.
ಈ ಹಿಂದೆ ನಾವು ಸಂಬಂಧಪಟ್ಟ ರಾಜಕಾರಣಿಗಳಿಗೆ KDP ಸಭೆಯಲ್ಲಿ ಸಿದ್ದು ಪಾಟೀಲ್ ಆಗಿರ್ಬೋದು, ಭೀಮರಾವ್ ಪಾಟೀಲ್ ಆಗಿರ್ಬೋದು, ಮತ್ತು ಇವರಿಗೆಲ್ಲ ಮೆಮೊರಂಡಮ್ ಕೊಟ್ಟಿದೆ. ಇದು ಚಳಿಗಾಲದಲ್ಲಿ ಅಧಿವೇಶನದಲ್ಲಿ ಧ್ವನಿ ಎತ್ತಬೇಕು, ಇಲ್ಲಿ ಆಗ್ತಕ್ಕಂಥ ಸಮಸ್ಯೆ ಗ್ರಾಮದು ಆಗ್ತಾಯಿದೆ. ಮತ್ತು ಈ ರೋಗ ಕಾಡ್ತಾ ಇದೆ ಅಂಥೇಳಿ ಜನ ಎಲ್ಲ ಊರು ಬಿಟ್ಟು ಬೇರೆ ಅಂತಾರಾಜ್ಯಕ್ಕೆ ಹೋಗ್ತಾ ಇದ್ದಾರೆ, ಕೆಲಸ ಮಾಡೋಕ್ಕೆ ರಾಜ್ಯ ಅಂತಾರಾಜ್ಯ ಹೋಗ್ತಾ ಇದ್ದಾರೆ. ಏನಪ್ಪ ಯಾಕೆ ನಮಗೆ ಈ ಸಮಸ್ಯೆ ಬೇಕು, ಊರಲ್ಲಿ ಜ್ವರ ಬರ್ತಾ ಇದೆ, ಇಲ್ದೊಂದು ರೋಗಗಳು ಅಂಟ್ಕೋತಾ ಇದೆ ಅಂಥೇಳಿ ಊರು ಬಿಟ್ಟು ಹೋಗ್ತಾ ಇದ್ದಾರೆ. ಸುಮಾರು ಒಂದು 50-60 ಕುಟುಂಬಗಳಿಗೆ ಸದ್ಯಕ್ಕೆ ಹೋಗಿದ್ದಾವೆ.
ಯಾಕಂದರೆ ಇಲ್ಲಿ ಇದ್ದಿದ್ದಕ್ಕ ಇಲ್ಲಿ ಸುತ್ತಮುತ್ತ ಏನೂ ಇರಬಾರ್ದು. ಇಲ್ಲಿ ಪ್ಲಾಟಿಂಗ್ ಆಗಿದ್ದೆ ಎನ್ನೇ ಪ್ಲಾಟ್ ಸಲಕ ಇದಕ್ಕೂ ಅಪ್ರೂವಲ್ ಕೊಟ್ಟರೆ ಅದು ಯಾಕೆ ಕೊಟ್ಟಿದ್ರು ಇವರು ಗೊತ್ತಾಗ್ಬೇಕಲ್ಲ ಇವರಿಗೆ. ಇಲ್ಲಿಂದ ಸ್ಥಳಾಂತರ ಮಾಡಿರಿ ಅಂದ್ರೆ ಮಾಡ್ತಾ ಇಲ್ಲ ಯಾರು. ಅದೇ ತ್ಯಾಜ್ಯ ವಿಲೇವಾರಿ ಘಟಕದ ಇದು ಕಸ ನೋಡಿ ಎಷ್ಟು ಜನ ಸತ್ತಿದ್ರೆ ಅಂತ ಕೇಳ್ತಾರೆ ನಮಗೆ, ಖುಷಿ ಖುಷಿ ಕೇಳ್ತಾರೆ. ಒಂದು ಚಹಾ ಹೋಟೆಲಲ್ಲಿ ಎಷ್ಟು ಜನ ಸತ್ತಾರೆ ಸರ್ ನಿಮ್ಮ ಹತ್ರ ಅಂತ ಕೇಳ್ತಾರೆ.
ಇಲ್ಲಿ ಎಷ್ಟು ಮಿನಿಸ್ಟರ್ ಅವ್ರು ಎಲ್ಲರೂ ಇದ್ದು ಏನು ಫಾಯ್ದೆ ಇಲ್ಲ ನಮಗೆ. ಇದ್ದಿದ್ರೆ ಹ್ಯಾಂಗಿರ್ಬೇಕು, ಒಂದು ನೀಟಾಗಿರ್ಬೇಕು, ಯಾವುದೇ ದಿನಸಿ ಇರಲಿ ಕ್ಲಿಯರ್ ಆಗಿರಬೇಕು, ಸರಿಯಾಗಿರ್ಬೇಕು.
ಈ ಕಸ ವಿಲೇವಾರಿ ಘಟಕ ಪರಿಸರದ ಮೇಲೂ ದುಷ್ಪರಿಣಾಮ ಬೀರುತ್ತಿದೆ. ಈ ಬಗ್ಗೆ ಗ್ರಾಮಸ್ಥರು ಅದೆಷ್ಟು ಬಾರಿ ಪ್ರತಿಭಟನೆ ಮಾಡಿದ್ರೂ, ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಈ ಕಸ ವಿಲೇವಾರಿ ಘಟಕ ಪರಿಣಾಮದಿಂದ ಆನೆಕಾಲು, ಡೆಂಗಿ, ಟಿಬಿ ಹಾಗೂ ಇತರ ರೋಗಗಳಿಂದ ಇಲ್ಲಿನ ಜನ ತತ್ತರಿಸಿದ್ದಾರೆ. ಇದರಿಂದಾಗಿ ಹಲವಾರು ಮಂದಿ ಊರು ಬಿಡಬೇಕಾದ ಪರಿಸ್ಥಿತಿ ಎದುರಾಗಿದೆ. ಇದು ಬೀದರ್ ಜಿಲ್ಲೆಯ ಸಿಂದನಕೇರ ಗ್ರಾಮದ ಪರಿಸ್ಥಿತಿಯಾದರೆ, ಇದೇ ಜಿಲ್ಲೆಯ ಕರಂಜಿ ಬಿ ಗ್ರಾಮದ ಪರಿಸ್ಥಿತಿ ಇನ್ನೂ ಚಿಂತಾಜನಕವಾಗಿದೆ. ದಕ್ಷಿಣ ಕರ್ನಾಟಕದ ಜಿಲ್ಲೆಗಳಿಗೆ ಹೋಲಿಸಿದ್ರೆ ಈ ಗ್ರಾಮ ಇನ್ನೂ 50-60 ವರ್ಷ ಹಿಂದೆ ಇದೆ ಎನ್ನಬಹುದು. ಹೇಗಿದೆ ಈ ಗ್ರಾಮ ನೋಡಿ ಮುಂದಿನ ಸಂಚಿಕೆಯಲ್ಲಿ. ಕಲ್ಯಾಣ ಕರ್ನಾಟಕದ ಮೂಲೆ ಮೂಲೆಯ ಜನರ ಧ್ವನಿಯಾಗುತ್ತಿದೆ VarthaBharati. ನೀವಿನ್ನೂ VarthaBharati YouTube channel subscribe ಮಾಡಿಲ್ಲ ಎಂದಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಪಕ್ಕದ ಬೆಲ್ ಐಕನ್ ಒತ್ತಿ ಈ ನಿಮ್ಮ ಮಾಧ್ಯಮವನ್ನ ಬೆಂಬಲಿಸಿ ಪ್ರೋತ್ಸಾಹಿಸಿ. ಈ ಕಾರ್ಯಕ್ರಮ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನೀವು ಹೀಗೆ ಮಾಡಿದಾಗ ನಿಮ್ಮ ಸಮಸ್ಯೆಗಳ ಈ ವಿಡಿಯೋ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲಿದೆ. ಧನ್ಯವಾದಗಳು.